ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇವತ್ತು ಮಧ್ಯಾಹ್ನದಿಂದನೇ ವ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಮಧ್ಯಾಹ್ನ ಊಟದ ಟೈಮಲ್ಲಿ ಸ್ವಲ್ಪ ಶಾವಿಗೆ ಪಾಯಸನ ಮಾಡಿದರು. ಅದನ್ನೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಹಾಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿತ್ತು, ಅದಕ್ಕೆ ಮಾಡಿಕೊಟ್ರು. ಹಾಗೆ ಅದಾದಮೇಲೆ ಬೆಳಗ್ಗಿಂದ ತುಂಬಾ ಬಿಸಿಲಿತ್ತು. ಮಧ್ಯಾಹ್ನ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯಿತು ನೋಡಿ. ವೆದರ್ ಹೇಳಲಿಕ್ಕೆ ಆಗಲ್ಲ ಇವಾಗ ಹೇಗಿರುತ್ತೆ ಏನು ಅಂತ. ಸೊ ನಾನು ಕೂಡ ಸರು ಸಿರಿ ಇಬ್ಬರು ಮಲಗಿರುವಾಗ ನಾಳೆ ಹೇಗೋ ಪೂಜೆಗೆ ದೀಪ ಬೇಕಲ್ವಾ ಅಂತ ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದೆ. ನಾಳೆ ಶುಕ್ರವಾರ, ಗುರುವಾರದ ವ್ಲಾಗ್ ಇದು. ಹೇಗೋ ಹಸ್ಬೆಂಡ್ ಬೆಳಗ್ಗೆ ಡ್ಯೂಟಿಗೆ ಹೋಗೋಕೆ ಮುಂಚೆನೇ ಪೂಜೆ ಎಲ್ಲ ಮಾಡಿ ಹೋಗ್ತಾರೆ ಅಂದ್ಬಿಟ್ಟು ನಾನು ಹಿಂದಿನ ದಿನವೇ ಎಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಅವ್ರು ಹೋಗೋ ಟೈಮಿಗೆ ನಾನು ಎದ್ದೇಳಲ್ಲ, ಯಾಕೆಂದರೆ ರಾತ್ರಿ ಮಲ್ಗೋದೇ ಲೇಟು. ಸರು ಸಿರಿ ರಾತ್ರಿ ಎಲ್ಲ ಫೀಡಿಂಗ್ ಮಾಡಿಸ್ಬೇಕು, ಇವರಿಬ್ಬರು ಮಲ್ಗೋಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ರಾತ್ರಿ ಸಂಜೆನೇ ಎಲ್ಲ ತೊಳೆದು ಇಟ್ಬಿಡ್ತಾ ಇದ್ದೀನಿ, ಮತ್ತು ಬೆಳಗ್ಗೆ ಆಗಲ್ಲ ಅಂದ್ಬಿಟ್ಟು. ಮತ್ತು ಅವರು ಆ್ಯಸ್ ಯೂಶ್ವಲ್ ಡೈಲಿ ಪೂಜೆ ಹೇಗೆ ಮಾಡ್ತಾರೋ ಹಾಗೆ ಮಾಡಿ ಹೋಗ್ತಾರೆ. ಸೊ ನಾಳೆ ಕೂಡ ಶುಕ್ರವಾರ ಇದೆ ಅಲ್ಲ, ಸೊ ಹಾಗಾಗಿ ನಾನು ಕಾಮನಾಗಿ ದೀಪ ದೇವ್ರ ಸಾಮಾನೆಲ್ಲ ಪೀತಾಂಬರದಿಂದನೇ ತೊಳ್ಕೊತೀನಿ. ಒಳ್ಳೆ ಶೈನಿಂಗ್ ಬರುತ್ತೆ ಇದರಿಂದ, ಚೆನ್ನಾಗಿ ಕೂಡ ಕ್ಲೀನ್ ಆಗುತ್ತೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇವಾಗೆಲ್ಲ ವ್ಲಾಗ್ಸ್ ಎಲ್ಲ ಮನೆಯಲ್ಲೇ ಡೈಲಿ ರೊಟೀನ್ಸ್ ಆ ಥರನೇ ವ್ಲಾಗ್ ಬರ್ತಿರುತ್ತೆ. ಸದ್ಯಕ್ಕೆ ಎಲ್ಲೂ ಹೊರಗಡೆ ಏನೂ ಹೋಗ್ತಾ ಇಲ್ವಲ್ಲ, ಸೊ ಅದಕ್ಕೋಸ್ಕರ ನಿಮಗೆ ನನ್ನ ವ್ಲಾಗ್ಸ್ ಏನಾದರೂ ಬೋರಿಂಗ್ ಅನಿಸ್ತಾ ಇದ್ದರೆ ನೆಕ್ಸ್ಟ್ ಯಾವ ಥರ ವ್ಲಾಗ್ಸ್ ಬೇಕು ಏನು ಎಂತ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ಸ್ವಲ್ಪ ಸರಿ ಸರಿ ದೊಡ್ಡವರಾಗೋವರೆಗೂ ಸದ್ಯಕ್ಕೆ ಎಲ್ಲೂ ಹೋಗೋದಿಲ್ಲ. ಇವರಿಗೂ ಸ್ವಲ್ಪ 6 ಮಂತ್ ಕಂಪ್ಲೀಟ್ ಆದಮೇಲೆ ಇವರು ತಿನ್ನೋರಾಗ್ತಾರಲ್ವ, ಅಲ್ಲಿವರೆಗೂ ಎಲ್ಲೂ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇಲ್ಲ ಎಲ್ಲೂ. ಸೊ ಅದಕ್ಕೋಸ್ಕರ ಇದೇ ಮನೆಯಲ್ಲಿ ಮನೆಯೊಳಗೆ ಏನೇನು ನಡೆಯುತ್ತೋ ಅದೇ ಡೈಲಿ ರೊಟೀನ್ಸ್ ವ್ಲಾಗೆ ಸದ್ಯಕ್ಕೆ ಬರ್ತಾ ಇರುತ್ತೆ. ಸೊ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ದೀಪ ಎಲ್ಲ ತೊಳೆದಾಯ್ತು, ಸೆಲ್ಫ್ ಎಲ್ಲ ತೊಳೆದೆ. ಅಮ್ಮ ಸಂಜೆ ರಾತ್ರಿ ಡಿನ್ನರಿಗೆ ಮುಳ್ಗಾಯಿ ಪಲ್ಯ ಮಾಡಲಿಕ್ಕೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಹಾಕಲಿಕ್ಕೆ ಕಾಳನ್ನು ಬೇಯಿಸೋಕೆ ಇಟ್ಟಿದ್ರು, ಬೆಂದಾಗಿದೆ ಅದು. ಸೊ ಇದ್ರ ಜೊತೆ ಕಡಲೆಕಾಳು ಹಾಕಿದರೆ ಚೆನ್ನಾಗಿರುತ್ತೆ, ಬಟ್ ಕಡಲೆಕಾಳು ಖಾಲಿ ಆಗಿದ್ರಿಂದ ನಾವು ಬಟಾಣಿನ ಹಾಕಿ ಅಮ್ಮ ಪಲ್ಯ ಮಾಡ್ತಾಯಿದ್ದಾರೆ. ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ಸೊ ನಾನು ಅದನ್ನೇನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಅದಾದಮೇಲೆ ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕಿದ್ರಲ್ವ, ಸ್ವಲ್ಪ ನೀರು ಬಿಡ್ತಾಯಿದ್ದೆ ವಾಶ್ ಮಾಡಲಿಕ್ಕೆ. ಬೆಳಗ್ಗಿಂದ ವಾಶ್ ಮಾಡಲಿಕ್ಕೆ ಆಗೋದಿಲ್ಲ, ಸಂಜೆ ಟೈಮಲ್ಲಿ ವಾಶ್ ಮಾಡ್ಕೊಂಡಿರ್ತೀವಿ.
ಡಿಂಪು, ಏನು ಓದ್ತಾ ಇದೆಯಮ್ಮ?
ಸೊ ಇವಳು ನೋಡಿ ಓದ್ತಾ ಇದ್ದಾಳಂತೆ.
1 2 3 4.
ನೋಡಿ, ಅವಳು ಎಷ್ಟು ಚೆನ್ನಾಗಿ ರಾಘವೇಂದ್ರ ನಮಃ ಅಂತ ಹೇಳ್ತಾ ಇದ್ದಾಳೆ. ಯಾಕೆಂದರೆ ಅವ್ರ ಮನೆ ಇರೋದು ರಾಘವೇಂದ್ರ ಸ್ವಾಮಿ ಮಠದ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲಿ ಡೈಲಿ ಪ್ರತಿ ಗುರುವಾರ ಗುರುವಾರ ಹಾಕಿರ್ತಾರಲ್ಲ, ಸೊ ಅದನ್ನು ಕೇಳಿಸ್ಕೊಂಡು ಇವಳು ಬಾಯ್ಹಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇಲ್ಲಿ ಬಂದಾಗಲೆಲ್ಲ ಅದನ್ನೇ ಹೇಳ್ತಾ ಇರ್ತಾಳೆ. ಸೊ ಸಂಜೆ ಅಮ್ಮ ಟೀ ಬಿಸ್ಕೆಟ್ ಕೊಟ್ಟರು, ಟೀ ಮಾಡಿದರು, ಕುಡಿತಾ ಇದ್ದೆ. ಸೊ ಹೊರಗಡೆ ಮಳೆ ಬೇರೆ ಇತ್ತಲ್ವ, ಒಂದು ಕಪ್ ಟೀ ಕುಡಿದ್ರೆ ಏನೋ ಒಂಥರ ರಿಲೀಫ್ ಸಿಗುತ್ತೆ ಅಂದ್ಬಿಟ್ಟು ಟೀ ಮತ್ತು ಬಿಸ್ಕೆಟ್ ಕೊಟ್ಟಿದ್ದರು. ಮತ್ತು ಏನು ಮಧ್ಯಾಹ್ನ ಎಲ್ಲ ಹೆಚ್ಚಿಟ್ಕೊಂಡಿದ್ರಲ್ಲ, ಸಂಜೆ ಪಲ್ಯನ ಪ್ರಿಪೇರ್ ಮಾಡಿದರು.
ಮುಳುಗಾಯಿ ಮತ್ತು ಕಾಳು ಹಾಕಿ ಸಿಂಪಲಾಗಿ ಪಲ್ಯ ಮಾಡಿದ್ದಾರೆ. ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ಈ ಥರ ಸಿಂಪಲ್ ಆಗಿರೋ ಪಲ್ಯ ನಮ್ಮ ಹಸ್ಬೆಂಡಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಕಾಂಬಿನೇಷನ್ ಅಕ್ಕಿ ರೊಟ್ಟಿನ ಮಾಡ್ಲಿಕ್ಕೆ ರೆಡಿ ಮಾಡಿದ್ದಾರೆ ಅಮ್ಮ. ಸೊ ರೈಸ್ ಆಗಿದೆ ಕುಕ್ಕರಲ್ಲಿ. ಸೊ ಇಷ್ಟು ಇವತ್ತಿನ ಡಿನ್ನರ್.
ನೀವು ಕೂಡ ಈ ಥರನೇ ಅಕ್ಕಿ ರೊಟ್ಟಿ ಮಾಡೋದಾ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಡೇ ನಾನು ಮತ್ತೆ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ರಾತ್ರಿ ಊಟ ಎಲ್ಲ ಆಯಿತು, ಜಾಸ್ತಿ ಬೇರೆ ತಿಂದ್ಬಿಟ್ಟಿದ್ದೆ, ರೊಟ್ಟಿ ಮಾಡಿದ್ರಲ್ವ. ಸೊ ಅದಕ್ಕೋಸ್ಕರ ನಾನು ರಾತ್ರಿ ಮತ್ತೆ ಕಂಟಿನ್ಯೂ ಮಾಡೋಕ್ಕೇನು ಹೋಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಶುಕ್ರವಾರ ಕಂಟಿನ್ಯೂ ಮಾಡಿದ್ದು. ಸೊ ತಲೆ ಸ್ನಾನ ಮಾಡ್ಕೊಂಡು ಹೊರಗಡೆ ಸ್ವಲ್ಪ ಬಿಸಿಲು ಬರೋ ಥರ ಆಗ್ತಿತ್ತು, ತಲೆ ಎಲ್ಲ ಒರೆಸೋಣ ಅಂದ್ಬಿಟ್ಟು ಹೊರಗಡೆ ಬಂದೆ. ಸೊ ಕೂದಲು ತುಂಬಾ ಹಾಳಾಗಿದೆ. ಆಲ್ರೆಡಿ ನಾನು ಸ್ಮೂತ್ನಿಂಗ್ ಮಾಡಿಸಿದ್ದೆ ಒಂದು 2 ಇಯರ್ಸ್ ಬ್ಯಾಕು. ಅದಾದಮೇಲೆ ತುಂಬಾ ಹಾಳಾಗೋಯಿತು. ಅದಕ್ಕೂ ಮುಂಚೆ ಕೂದಲು ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ತುಂಬ ತೆಳ್ಳಗೆ ಬೇರೆ ಆಗಿಬಿಟ್ಟಿದೆ. ಇವಾಗ ಡೆಲಿವರಿ ಆದಮೇಲೆ ಹಾರ್ಮೋನ್ಸ್ ವೇರಿಯೇಷನಿಂದ ಹೇರ್ ಫಾಲ್ ಕೂಡ ಆಗ್ತಾಯಿದೆ. ಕೂದಲು ತುಂಬಾ ಉದುರ್ತಿದೆ ಕೂಡ, ಮತ್ತು ತೆಳ್ಳಗಾಗ್ಬಿಟ್ಟಿದೆ ಜಡೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಒಣಗಿಸ್ಕೊಂಡ್ರೆ ಬೆಟರ್ ಅಂತ ಒಣಗಿಸ್ಕೊಂಡೆ. ಮತ್ತು ಅದಾದಮೇಲೆ ಪೂಜೆ ಮಾಡೋಣ ಅಂತ ಬಂದೆ, ತಲೆಗೆ ಹಾಗೆ ಕ್ಲಿಪ್ ಹಾಕ್ಕೊಂಡು. ಸೊ ಹಸ್ಬೆಂಡ್ ಮಾರ್ನಿಂಗೇ ಪೂಜೆ ಎಲ್ಲ ಮಾಡಿಟ್ಟು ಹೋಗ್ತಾರೆ. ಇದು ಕಡೆ ಶ್ರಾವಣ ಶುಕ್ರವಾರ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕೂಡ ರೆಡಿಯಾಗಿ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೇನು ಶ್ರಾವಣ ಮುಗಿಲಿಕ್ಕೆ ಬಂತಲ್ವ, ಇದು ಮತ್ತೆ ನೆಕ್ಸ್ಟ್ ಶುಕ್ರವಾರ ಬರೋದಿಲ್ಲ. ಗುರುವಾರ ಗಣೇಶ ಚತುರ್ಥಿನೂ ಬಂದುಬಿಡ್ತು. ಸೊ ಅದಕ್ಕೋಸ್ಕರ ಪೂಜೆನ ಮಾಡ್ತಾಯಿದ್ದೀನಿ.
ನಮ್ಮ ದೇವ್ರ ಮನೆ ತುಂಬ ಚಿಕ್ಕದಿದೆ, ಒಳಗಡೆ ಕೂತು ಪೂಜೆ ಮಾಡ್ಲಿಕ್ಕೆ ಅಷ್ಟು ಆಗೋದಿಲ್ಲ. ಸೊ ಬಾಡಿಗೆ ಮನೆ ಅಲ್ವಾ, ನಮ್ಮ ಸ್ವಂತ ಮನೆ ಇದ್ದರೆ ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ಕೋಬೋದು. ಸೊ ಬಾಡಿಗೆ ಮನೇಲಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಮ್ಮ ಅಣ್ಣನ ಮಗ ನೋಡಿ, ನಾನು ಪೂಜೆ ಮಾಡೋ ಟೈಮಲ್ಲಿ ಅದು ಹೇಗೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ ಕ್ಯಾಮ್ರಾನ. ಸೊ ಅಬ್ಸರ್ವ್ ಮಾಡಿ. ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ಆರತಿ ತಗೊಂಡೆ. ಸೊ ಸರಿ ಸಿರಿಗೂ ಆರತಿ ಇದು ಮಾಡಿದೆ. ಸೊ ಅದಾದಮೇಲೆ ನಮ್ಮ ಅಣ್ಣನ ಮಕ್ಕಳು ಕೂಡ ಅವರಿಗೂ ಆರತಿ ಕೊಟ್ಟೆ. ಇವತ್ತು ಪೂರ್ವಿಗೂ ಕೂಡ ಸ್ಕೂಲ್ ರಜೆ ಇದ್ದಿದ್ದರಿಂದ ಅವಳು ಕೂಡ ಮನೇಲಿದ್ಲು. ಸೊ ಏನೋ ಸ್ಪೋರ್ಟ್ಸ್ ನಡೀತಾ ಇದೆ ಅಂದ್ಬಿಟ್ಟು ಅವಳಿಗೂ ರಜಾನ ಕೊಟ್ಟಿದ್ರು. ನಮ್ಮ ಡಿಂಪು ನೋಡಿ ಅದು ಹೇಗೆ ಲಿಪ್ಸ್ಟಿಕ್ಕು ಪೌಡ್ರ್ ಹಾಕೊಂಡು ರೆಡಿ ಆಗಿದ್ದಾಳೆ. ಅವಳು ಡ್ಯಾನ್ಸ್ ನೋಡಿ ಸ್ವಲ್ಪ. ಹಾಗೆ ಪೂಜೆ ಎಲ್ಲ ಆದಮೇಲೆ ಅಷ್ಟರಲ್ಲಿ ಸರು ಎದ್ಬಿಟ್ಟಿದ್ಲು, ಸಿರಿನೂ ಮಲಗಿದ್ದಾಳೆ. ಸೊ ಸ್ವಲ್ಪ ಹಾಗೆ ಆಟ ಆಡಿಸ್ತಾ ಕೂತಿದ್ದೆ. ಬೆಳಗ್ಗೆ ವ್ಲಾಗ್ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ, ಮತ್ತೆ ಕಂಟಿನ್ಯೂ ಆಗಲಿಲ್ಲ. ಮತ್ತು ಇವಾಗ ರಾತ್ರಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆಫ್ಟರ್ ಡೆಲಿವರಿ ಯಾಕೋ ತುಂಬಾ ವೀಕ್ನೆಸ್ ಥರ ಫೀಲ್ ಆಗ್ತಾಯಿತ್ತು. ಸೊ ಬ್ಲಡ್ ಏನಾದರೂ ಕಡಿಮೆ ಆಗಿದೆಯಾ ಅಂದ್ಬಿಟ್ಟು ಅಂಬಿಕಾ ಅವ್ರಿಗೆ ಹೇಳಿದ್ದೆ. ಸೊ ಅವಳು ಲ್ಯಾಬಲ್ಲೇ ವರ್ಕ್ ಮಾಡ್ತಿರೋದ್ರಿಂದ HB ನೋಡೋಣ ಅಂದ್ಬಿಟ್ಟು HB machine ತಂದಿದ್ಲು. ಸೊ HB machine ತಂದಿದ್ದಾಳೆ, but ನನಗೆ ಪ್ರಿಕ್ ಮಾಡಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಸೊ ಪ್ರೆಗ್ನೆನ್ಸಿಲಿ ಸುಮಾರು ಇಂಜೆಕ್ಷನ್ಸು, ಟ್ಯಾಬ್ಲೆಟ್ಸು ಎಲ್ಲ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಭಯನೇ ಆಗಿಬಿಟ್ಟಿತ್ತು. ಟ್ವಿನ್ಸ್ ಟ್ವಿನ್ಸ್ ಅಂತ ಎಲ್ಲ ಅದು ಇದು ಟೆಸ್ಟು, ಸಿಕ್ಕಾಪಟ್ಟೆ ಬ್ಲಡ್ ಟೆಸ್ಟು ಅದು ಇದು ಮಾಡಿಸ್ತಾ ಇದ್ವಿ. ಸೊ ಇವಾಗ ಜಸ್ಟ್ ಒಂದು ಚಿಕ್ಕ ಪ್ರಿಕ್ ಮಾಡಿಸ್ಕೊಳ್ಳೋಕ್ಕೆ ಒಂಥರ ಭಯ ಭಯ ಫೀಲ್ ಆಗ್ತಿತ್ತು. ಅದಕ್ಕೆ ಅಮ್ಮ ಬಂದರು, ಅಮ್ಮನ ಕೈ ಹಿಡ್ಕೊಂಡಿದ್ದೆ. ಸೊ ಫೈನಲಿ ಪ್ರಿಕ್ ಆಯಿತು. ಸೊ ತುಂಬ ಭಯನೇ ಆಯಿತು ಅಂತ ಹೇಳ್ಬೋದು ಅಷ್ಟು. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಎರಡು ಪ್ರೆಗ್ನೆನ್ಸಿ ಇದು ಮಾಡಿರೋರಿಗೆ ಇದೊಂದು ಸಣ್ಣ ಇಂಜೆಕ್ಷನಿಂದ ಭಯ ಪಡ್ತೀಯ ಅಲ್ಲಕ್ಕ ಅಂತ. ಏನೋ ಗೊತ್ತಿಲ್ಲ, ಅವಾಗ ಇಂಜೆಕ್ಷನ್ಸು ತಗೊಳ್ಳುವಾಗ ಆ ಥರ ಏನಾಗ್ತಿರಲಿಲ್ಲ. ಅವಾಗೇನೋ ಪ್ರೆಗ್ನೆನ್ಸಿ ಇದ್ದಾಗ ಅಂದರೆ ಮಕ್ಕಳು ಚೆನ್ನಾಗಿರಬೇಕು ಅಂತ ಎಲ್ಲ ಮಾಡಿಸ್ಕೋತಾ ಇರ್ತೀವಿ. ಬಟ್ ಈಗ ಭಯ ಆಗುತ್ತೆ. ಸೊ HB low ಇದೆ ಅಂತ ಅಂದ್ಕೊಂಡಿದ್ವಿ, ಬಟ್ HB ಕೂಡ ನಾರ್ಮಲಾಗೇ ಇತ್ತು. ಸೊ ಅದಾದಮೇಲೆ BP ಕೂಡ ನೋಡಿಬಿಡೋಣ ಅಂತ BP machines ಕೂಡ ತಂದಿದ್ದರು. ಅವಾಗವಾಗ ತಲೆ ಸುತ್ತು ಬರ್ತಾ ಇರುತ್ತೆ ನಂಗೆ, ಇವಾಗ ಒಂಥರ ವೀಕ್ನೆಸ್ ಥರ ಫೀಲ್ ಆಗುತ್ತೆ. ಸೊ BP ಕೂಡ ಟೆಸ್ಟ್ ಮಾಡಿಸ್ಕೊಂಡೆ, ಅದು ಕೂಡ ನಾರ್ಮಲೇ ಇದ್ದಿತ್ತು.
ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಈಗ ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ನೇ ಮುಗಿಸಿರೋದು. ಸೊ ನಾನು, ಅಂಬಿಕಾ ಮತ್ತು ನನ್ನ ಇಬ್ಬರು ತಮ್ಮಂದರು ಕೂಡ ಎಲ್ಲರೂ. ಸೊ ನಾನು ಮದುವೆ ಆದಮೇಲೆ ಕೋರ್ಸ್ ಮಾಡಿದ್ದು. ಕೋರ್ಸ್ ಮುಗಿದ್ಮೇಲೆ ಡ್ಯೂಟಿ ಮಾಡ್ತಿದ್ದೆ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂತ ಜಾಬ್ನ ಬಿಡಬೇಕಾಗಿತ್ತು. ಬ್ಯಾಕ್ ಪೇಯ್ನ್ ತುಂಬ ಬರ್ತಿತ್ತು ಆವಾಗ. ಅಮ್ಮನಿಗೂ ಕೂಡ 3-4 ಡೇಸಿಂದ ತುಂಬ ತಲೆ ಸುತ್ತು ಬರ್ತಾಯಿತ್ತು. ಅದಕ್ಕೆ ಅಮ್ಮನಿಗೂ ಕೂಡ ಒಂದು BP check ಮಾಡಿಬಿಡೋಣ ಅಂತ BP check ಮಾಡಿಸಿದ್ವಿ. ಅದಾದಮೇಲೆ ಒಂದು ರ್ಯಾಂಡಮ್ ಶುಗರ್ ಟೆಸ್ಟ್ ಮಾಡೋಣ ಅಂತ GRBS ಮಾಡಿಸಿದ್ವಿ. ಎರಡೂ ಕೂಡ ನಾರ್ಮಲ್ ಇತ್ತು. ಸೊ ಕೆಲವೊಂದು ಸಲ ಹಾರ್ಮೋನೆಲ್ಲ BP variations ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ತಲೆ ಸುತ್ತು ಬಂತು ಅಂತ ಅನಿಸುತ್ತೆ. ನೋಡಬೇಕು, ಒಂದು ಸಲ ಥೈರಾಯ್ಡ್ ಟೆಸ್ಟ್ ಕೂಡ ಮಾಡಿಸ್ಬೇಕು ಅಮ್ಮನಿಗೆ.
ಆಮೇಲೆ ನಾವೇನಾದರೂ ಮಾಡಬೇಕು ಅಂದರೆ ಸರುಸಿರಿ ಇಬ್ಬರು ಎದ್ದು ರೆಡಿಯಾಗಿರ್ತಾರೆ, ನಾವು ಎಲ್ಲ ಮಾತಾಡೋದು ಕೇಳಿಸ್ಕೊಂಡು. ಸೊ ಅವರಿಬ್ಬರಿಗೂ ತೊಟ್ಲು ತೂಗ್ತಾ ಇದೆ. ಸೊ ಅಷ್ಟರಲ್ಲಿ ನಾನು ಟೆಸ್ಟ್ ಮಾಡಿಸ್ಕೊಂಡೆ, ಈಗ ಅಮ್ಮ ಮಾಡಿಸ್ಕೊತಾ ಇದ್ರು. ಸೊ ಅಷ್ಟರಲ್ಲಿ ಇಬ್ಬರು ಎದ್ದೇ ಬಿಟ್ಟರು. ಅದಾದಮೇಲೆ ಸ್ವಲ್ಪ ಫ್ರಿಜ್ಜಲ್ಲಿ ಹೂರಣ ಇತ್ತು ಅಂತ ಹೋಳಿಗೆ ಮಾಡಿದರು, ಅದನ್ನು ಕೂಡ ತಿಂದಿದ್ದಾಯಿತು. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ. Thank you for watching. Bye. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ.